ನಮಸ್ ನಮಸ್ತೆ ನನ್ನ youtube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಇಲ್ಲಿ ನಮ್ಮ ಮನೆ ಮಗ್ಲಲ್ಲಿ ನೋಡಿ, ಇವರು ಮಂಜಮ್ಮ ಅಂತ ನಮ್ಮ ಸಬ್ಸ್ಕ್ರೈಬರ್ ಇವರು. ಇವರು ಇವರು ದೇವ್ರದ್ದು ಏಳು ಕೋಟಿ ಮೈಲಾರಲಿಂಗೇಶ್ವರ ಜಾತ್ರೆ ಇತ್ತಂತೆ, ಹಂಗಾಗಿ ಮನೇಲೇನೋ ಪೂಜೆ ಮಾಡಿದ್ರಂತೆ. ಅದಕ್ಕೆ ನನ್ನನ್ನು ಕರೆದ್ರು, ಫೋನ್ ಮಾಡಿದರು ಎರಡು ದಿವಸದಿಂದ ಒಂದೇ ಸಮಕ್ಕೆ ಬಾ ಒಂದು ವೀಡಿಯೋ ಮಾಡ್ಕೊ ಅಂತ. ಅದಕ್ಕೆ ಹೋಗಿದ್ದೆ. ವಿಡಿಯೋ ಮಾಡ್ಕೊ ಬಾ, ನಮ್ಮ ಮನೇಲಿ ಪೂಜೆ ಐತೆ, ಹಂಗೆ ಪೂಜೆಗೆ ಬಾ, ಕುಂಕುಮ ತಗೊಂಡೋಗು ಅಂತ. ಅದಕ್ಕೆ ಹೋಗಿದ್ದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೈತಿದ್ದು, ಇದ್ರ ಹೆಸರು ಮಂಜಮ್ಮ. ನಾನು ಹಂಗೆ ನೋಡಿ ಆಯ್ ಮಾಡು ಅಂದೆ, ನನ್ನ ಚಾನಲ್ಗೆ ಆಯ್ ಮಾಡ್ತಾೈತಿ. ವಿಡಿಯೋ ಎಲ್ಲ ಇದು ಪೂಜೆ ಎಲ್ಲ ಚೆನ್ನಾಗಿ ಮಾಡಿತ್ತು ನೋಡಿ. ಇದು ಮೈಲಾರಲಿಂಗೇಶ್ವರನ ದೇವರದು, ಅವ್ರ ಮನೆ ದೇವರಂತೆ. ಎಲ್ಲ ಕೆಳಗಡೆ ಎಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡಿ, ಸ್ಟ್ಯಾಂಡ್ ಅಂದರೆ ದೇವ್ರ ರೂಮ್ ಇಲ್ಲ ಅವ್ರ ಮನೆಯಲ್ಲಿ, ಹಂಗಾಗಿ ಸ್ಟ್ಯಾಂಡಲ್ಲಿ ನೋಡಿ. ಇದು ಅರ್ಶಿನ ಕುಂಕುಮ ಕೊ ಬರೋರಿಗೆ ಅರ್ಶಿನ ಕುಂಕುಮ ಕೊಡೋಕೆ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಟೈತೆ. ಅವಲಕ್ಕಿದು ಇದೆಲ್ಲ ಪ್ರಸಾದ ಥರ. ಅವ್ರ ಮನೆಯಲ್ಲೂ ದೇವ್ರ ರೂಮ್ ಇಲ್ಲ ಪಾಪ, ಸ್ಟ್ಯಾಂಡ್ ಮೇಲೆಲ್ಲ ನೀಟಾಗಿ ಮಾಡೈತೆ. ನಾನು ಒಳಗಡೆ ಕರೀತು ಬಾ ಅಂತ ಹಂಗೆ ಒಳಗೆ ಹೋದೆ. ಇದೇನೋ ಇದು ಅವಲಕ್ಕಿ ಪ್ರಸಾದ ಮಾಡೈತೆ ದೇವ್ರಿಗೆ. ಅಂದರೆ ದೇವರು ಬಂದವ್ರಿಗೆ ಬರೋರಿಗೆ ಕೊಡೋಕ್ಕೆ ಅರ್ಶಿನ ಕುಂಕುಮಕ್ಕೆಲ್ಲ. ಇದು ವೆಜಿಟೇಬಲ್ ರೈಸ್ ಅಂತೆ ಮಾಡಿ ರೆಡಿ ಮಾಡಿ ಇಟ್ಟೈತೆ. ರೈಸ್ ರೆಡಿ ಮಾಡೈತೆ, ಈ ಕಡೆ ಪಾಯಸ ರೆಡಿ ಮಾಡೈತೆ. ಎರಡೂ ರೆಡಿ ಆಯಿತು, ರೆಡಿ ಮಾಡೈತೆ. ನೋಡವ ಅಕ್ಕ ಒಂದೇ ಎಲ್ಲ ಮಾಡ್ಕೊಂಡೈತೆ. ಈ ಥರ ಎಲ್ಲ ಒಬ್ಬರೇ ಮಾಡ್ಕೊಂಡವ್ರೆ, ಯಾರೂ ರಿಲೇಷನ್ ಯಾರೂ ಬಂದಿಲ್ಲ, ಅಂದರೆ ಅಕ್ಕ ಒಂದೇ ಮಾಡ್ಕೊಂಡಿರೋದೆಲ್ಲ ಕೆಲಸ. ಅವ್ರದ್ದು ಶಿರಾ ಶಿರಾ ಕಡೆಯವ್ರವರು ಇವರು, ಇವ್ರು ಶಿರಾ ಕಡೆಯವರು, ಹಂಗಾಗಿ ಇಲ್ಲೇ ಇರೋದು ನಮ್ಮ ಮನೆ ಮಗ್ಲಲ್ಲೇ. ಆ ಅಕ್ಕನಿಗೂ ಇಷ್ಟ ನಾನು ವೀಡಿಯೋ ಮಾಡೋದೆಲ್ಲ, ಹಂಗಾಗಿ ಕರಿತಿರ್ತೈತೆ, ಬಾ ಯಾವಾಗನ ವೀಡಿಯೋಗಳು ಮಾಡ್ಕೊ ಅಂತ. ನನಗೆ ಹೋಗಿ ಟೈಮ್ ಇರೋಲ್ಲ, ಮನೆ ಕೆಲಸ ಅದು ಇದು ಅಂತ ನಾನೇ ಹೋಗಿರ್ಲಿಲ್ಲ ಇಷ್ಟು ದಿನ. ಬೀಡಿದೊಂದು ವೀಡಿಯೋ ಮಾಡಿದ್ದೀನಿ, ಬೀಡಿ ಕಟ್ಟೋದು ಇವಕ್ಕನೇ. ಇದೇ ಲಾಸ್ಟ್ ವೀಡಿಯೋ ಮಾಡಿರೋದು ಇವರು, ಮತ್ತು ನಾನು ಮಾಡಿರಲಿಲ್ಲ. ಹಂಗೆ ಆಚೆಗೋಯ್ತು, ಇಲ್ಲೊಂದು ವೀಡಿಯೋ ಮಾಡ್ಕೊ ಅಂತು, ಹಂಗೆ ಮಾಡ್ಕೊ ವೀಡಿಯೋ ಮಾಡ್ಕೊತಾನೆ ಇದ್ದೀನಿ. ಆ ಅಕ್ಕನ ವೀಡಿಯೋದಲ್ಲಿ youtube ಬರೋಕ್ಕೆ ಇಷ್ಟ. ಇದು ಅವ್ರ ದೇವರು. ಈ ಥರ ಎಲ್ಲ ಚೆನ್ನಾಗೆಲ್ಲ ಪೂಜೆ ಎಲ್ಲ ಚೆನ್ನಾಗಿ ಮಾಡಿತ್ತು. ಇದು ಕೃಷ್ಣಂದಂತೆ ಫೋ ವಿಗ್ರಹ ಚೆನ್ನಾಗೈತೆ, ಚೆನ್ನಾಗಿ ಮಡಗ ಐತೆ ಕೃಷ್ಣನ ವಿಗ್ರಹ. ಅಂದರೆ ಒಂದೊಂದು ಮನೇಲಿ ದೇವ್ರ ರೂಮ್ಗಳಿರಲ್ಲ, ಇದೇ ಥರ ಪೂಜೆ ಮಾಡ್ಕೋಬೇಕು. ಒಂದೊಂದು ಮನೇಲಿ ದೇವ್ರ ರೂಮ್ ಇರ್ತೈತೆ. ಸಿಂಪಲಾಗಿ ಚೆನ್ನಾಗಿ ಮಾಡೈತೆ ಪೂಜೆ. ನೋಡು, ನಾನು ಹುಷಾರಿರ್ಲಿಲ್ವಲ್ಲ, ನನಗೂ ಬೆಳಗಿಂದ ಮಲಗಿಬಿಟ್ಟಿದ್ದೆ. ಆದರೂ ಫೋನ್ ಮಾಡಿ ಕರೀತು ಬಾ ಬಾ ಅಂತ, ಅದಕ್ಕೆ ಹೋಗಿದ್ದೆ ನಾನು. ಹುಷಾರೇ ಇಲ್ಲ ನನಗೆ, ಮೈಕೈಯೆಲ್ಲ ನೋವು ಸಿಕ್ಕಾಪಟ್ಟೆ, ಒಂಥರ ನನಗೆ ಆಗ್ತಾನೇ ಇಲ್ಲ ಇರೋ ಕೂತ್ಕೊಳ್ಳೋಕ್ಕೆ. ಅಂಥವ್ರಿಗೂ ಹೋದೆ, ಪಾಪ ಅವ್ರು ಪ್ರೀತಿಯಿಂದ ಕರೀತಾರಲ್ಲ ಅಂತ. ನನಗೇನು ಆರಾಮೇನಿಲ್ಲ ಇವತ್ತು. ಬೆಳಗಿಂದ ನಾನು ಬರೀ ಮಲಗಿರೋದೇ ಆಗಿತ್ತು, ಹಂಗಾಗಿ ಏನೋ ಪ್ರೀತಿಯಿಂದ ಕರೆದ್ರು ಅಂತ ಹೋದೆ.
ನೋಡಿ, ಈ ಥರ ವೀಡಿಯೋದಲ್ಲಿ ಬರುತ್ತವಕ್ಕ. ಯಾವಾಗ ನಾನು ವೀಡಿಯೋ ಮಾ ವೀಡಿಯೋಕ್ಕೆ ಹೋದ್ರೆ, ನಾನು ವೀಡಿಯೋ ಮಾಡೋಕ್ಕೋದ್ರೆ ಸಾಕು ಈ ಥರ ನೋಡುತ್ತೆ. ವೀಡಿಯೋ ಅಂದರೆ ಅವಕ್ಕಂಗೆ ತುಂಬ ಇಷ್ಟ. ಅದು youtube ಗೆ ಹಾಕ್ತೀನಿ ಅಂದರೆ ತುಂಬ ಇಷ್ಟಪಡುತ್ತವಕ್ಕ. ನೋಡಿ, ಊಟಕ್ಕೆ ಇಡ್ತಿತ್ತು ಎಲ್ಲರಿಗೂ. ಎಲ್ಲರಿಗೂ ವೀಡಿಯೋ ಮಾಡ್ಕೊತಿದ್ದೆ. ಎಲ್ಲ ಊಟಕ್ಕೆ ಕೂತಿದ್ರು. ವೀಡಿಯೋ ಮಾಡ್ಕೊತಾ ಇದ್ದೀಯಾ ಅಂದರೆ ಇಲ್ಲ ಇಲ್ಲ ಸುಮ್ಮನೆ ಅಂದೆ. ನಾನು ಯಾರಿಗೂ ಜೋರಾಗಿ ಮಾತಾಡಲಿಲ್ವಲ್ಲ. ಇದು ನಮ್ಮ ಓನರ್ ಅಕ್ಕನ ಮಗಳು, ದೊಡ್ಡ ಮಗಳು ನೋಡಿ. ನಾನು ನೈಟಿಲ್ಲೇ ಹೋಗಿದ್ದೆ, ಹಂಗಾಗಿ ನಾನು ಫೋಟೋ ತಕ್ಕ ಇದರಲ್ಲಿ ವೀಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ ಜಾಸ್ತಿ. ಅಕ್ಕ ಎಲ್ಲರಿಗೂ ಊಟಕ್ಕೆ ಇಕ್ತಿತ್ತು. ಸೀರೆ ಹಾಕ್ಕೊಂಬರೋದಲ್ವ ಅಂತು ನನ್ನನ್ನು. ನಾನು ಇನ್ನೇನೋ ಅಂದ ಅಂತೇಳಿ ಸೀರೆ ಹಾಕ್ಕೊಂಡು ಹೋಗಲಿಲ್ಲ, ಯಾಕಂದರೆ ನನಗಾಗಲಿಲ್ಲ ಸೀರೆ ಹಾಕೋಕ್ಕೆ, ಸೀರೆ ಉಟ್ಕೊಳಕ್ಕಾಗಲಿಲ್ಲ ಇವತ್ತು, ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ನೈಟಿಲ್ಲೇ ಹೋದೆ. ಊಟ ಬಡಿಸ್ತಿತ್ತು ಎಲ್ಲರಿಗೂ. ಎಲ್ಲ ಊಟ ಮಾಡ್ತಾಯಿದ್ರು ಅವರು. ಅದೇ ಆ ಥರ ಜಾತ್ರೆ ಮಾಡಿದ ಮೇಲೆ ಪೂಜೆ ಆದಮೇಲೆ ಐದು ಜನಕ್ಕೆ ಊಟ ಹಾಕ್ಬೇಕಂತೆ. ಆಮೇಲೆ ಐದು ಐದು ಜನದ ಎಲೆ ಎತ್ತಾಕಬೇಕಂತೆ ಆಚೆ. ನಮಗೆಲ್ಲ ಊಟ ಮಾಡಲ್ವ ಅಂತ ಕೇಳಿದ್ರು. ಮಾಡ್ತೀವಿ ಆಮೇಲಿಂದ ಅಂದೆ. ನಾನು ಊಟ ಮಾಡ್ತೀ ಈಗಲೇ ಮಾಡ್ತೀಯ ಆಮೇಲೆ ಮಾಡ್ತೀಯ ಅಂತು. ಇಲ್ಲಕ್ಕ ಆಮೇಲೆ ಮಾಡ್ತೀನಿ ತಡಿ ಅಂದೆ. ಅದಕ್ಕೆ ನೀನು ಲಾಸ್ಟಿಗೆ ಮಾಡ್ಕೊಂಡು ಹೋಗು ಊಟನ ಅಂತೇಳಿ ಕುಂಡ್ರಸ್ಕೊಂತು. ನಮ್ಮ ಓನರ್ ಅಕ್ಕನ ಮಗಳೂ ಬೇಡ ನಂಗೆ ಊಟ, ಮುದ್ದೆ ತಿಂದ್ಬಿಟ್ಟು ಮುದ್ದೆ ತಿಂದು ಬಂದಿದ್ದೀನಿ ಬೇಡ ಅಂತು. ಆಮೇಲೆ ಊಟ ಮಾಡ್ತಾಯಿದ್ರು ಎಲ್ಲರೂ. ಪಲಾವ್ ಚೆನ್ನಾಗೈತೆ ಚೆನ್ನಾಗೈತೆ ಅಂತೆಲ್ಲ ಮಾತಾಡ್ತಾಯಿದ್ರು. ನೋಡಿ, ನಾನು ಲಾಸ್ಟ್ ಊಟ ಎಲ್ಲ ಆದಮೇಲೆ ಈ ಥರ ಕೂತ್ಕೊಂಡಿದ್ದೆ. ಅರ್ಶಿನ ಕುಂಕುಮ ಇಡ್ತಾಯಿತ್ತು ನೋಡಿ. ಈ ಥರ ಹೋಗಿದ್ದೆ ನಾನು ಇವತ್ತು ಅವ್ರ ಮನೆಗೆ. ನಾನು ಬಟ್ಟೆ ಸೀರೆ ಏನೂ ಹಾಕಿರಲಿಲ್ಲ. ಪಲಾವ್ ಮಾತ್ರ ಸೂಪರಾಗಿ ಮಾಡಿತ್ತು, ಮತ್ತು ಪಾಯಸನೂ ಚೆನ್ನಾಗಿತ್ತು. ನಾನು ಊಟ ಮಾಡಿದೆ. ನನ್ನ ಮಗನಿಗೂ ಸ್ವಲ್ಪ ಊಟ ತಗೊಂಡೋಗಿ ಹಂಗೇನೆ ಅಂತು. ಅದಕ್ಕೆ ಆಯಿತು ಅಂತೇಳಿ ಹಂಗೆ ಹಾಕ್ಕೊಡ್ತು ಹಾಕ್ಕೊಡ್ತೈತೆ ಲಾಸ್ಟ್ಗೆ ಅಂದ್ಬಿಟ್ಟು ಹಾಕ್ಕೊಡ್ತೀನಿ ತಗೊಂಡೋಗು ಅಂತ ಕುಂಡ್ರಸ್ಕೊಂತು. ಅರ್ಶಿನ ಕುಂಕುಮ ಕೊಟ್ಟು ನೋಡಿ ಈ ಥರ ಕುಂಡ್ರಸ್ಕೊಂತೈತೆ. ಅವಕ್ಕ ಎಷ್ಟೊತ್ತಾದರೂ ಬಿಡಲ್ಲ ನನ್ನನ್ನು. ಹೋದರೆ ಜಾಸ್ತಿ ಹೊತ್ತು ಕುಂಡ್ರಸ್ಕೊಂತೈತೆ, ಕೂತ್ಕೊ ಕೂತ್ಕೊ ಅಂತ. ನನಗೆ ಕೂತ್ಕೊಳಕ್ಕಾಗಬೇಕಲ್ಲ, ಅದಕ್ಕೆ ನಾನು ಬಂದ್ಬಿಟ್ಟೆ ಬೇಗ. ಪಲಾವ್ ಮಾತ್ರ ಸೂಪರಾಗಿ, ಅಡುಗೆನೂ ಚೆನ್ನಾಗಿ ಮಾಡಿತ್ತು, ಪೂಜೆನೂ ಚೆನ್ನಾಗಿತ್ತು. ಏನೋ ಒಂದು ಪ್ರೀತಿ ವಿಶ್ವಾಸ. ಅವ್ರ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಹೇಳ್ಕೊಟ್ಟು ಮೈಲಾರಲಿಂಗೇಶ್ವರನ ಒಕ್ಲಂತ ಇವರು. ಆ ದೇವಸ್ಥಾನ ಎಲ್ಲೈತೋ ನಮಗೆ ಗೊತ್ತಿಲ್ಲ. ಎಲ್ಲರೂ ನನ್ನ ವೀಡಿಯೋ ನೋಡೋದಕ್ಕೆ ಧನ್ಯವಾದ.